ನನ್ನ ಮಗಳು ಪೂರ್ಣಿಮಾ ಕಾಲೇಜ್ಗೆ ಹೋಗಿ ಸರ್ಟಿಫಿಕೇಟ್ ಇಸ್ಕೊಬತ್ತೀನಿ ಅಂತ ಗುರುವಾರ ಹೋದವಳು. ಅವರು ಲೆಕ್ಚರ್ ಜೊತೆನೇ ಹೋಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಾವಳೆ. ನಾನು ಇನ್ನು ನನಗೆ ಓದ್ಸಮ್ಮ, ನನ್ನ ಸಾಲ ಮಾಡಿದ್ರೆ ನಾನು ಸಾಲ ತೀರಿಸ್ತೀನಿ ಅಂದವಳು ಇವತ್ತು ನನ್ನ ಕೈ ಬಿಟ್ಟು ಹೋಗೋಳೆ. ನಾನು 2 ಲಕ್ಷ ಸಾಲ ಮಾಡಿದ್ದೀನಲ್ಲ, ನಾನು ಹೆಂಗೆ ಸಾಲ, ಕಾಯಿಲೆ ಗಂಡನ ಕಟ್ಕೊಂಡು ನಾನು ಹೆಂಗೆ ಸಾಲ ತೀರ್ಸೋಣ? ಈ ಥರ ಮಾಡಿದ್ನಲ್ಲ, ವಿದ್ಯೆ ಹೇಳೋ ಗುರು ಈ ಥರ ಮೋಸ ಮಾಡಿದ್ನಲ್ಲ, ಇನ್ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಂಗೆ ನ್ಯಾಯ ಕೊಡಿಸ್ಕೊಡಿ ನನಗೆ.
ಏನಮ್ಮ ಹುಡುಗನ ಹೆಸರು?
ಹುಡುಗನ ಹೆಸರು 18 ವರ್ಷ, 18 ವರ್ಷ ಆಗ್ದಾನೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಡಿ ಅಂತಾರೆ. ನಾನು ಚಿಕ್ಕದ್ರಲ್ಲೇ ಮದುವೆ ಮಾಡಿದ್ರೆ ನನ್ನ ಮಗಳು ಉಳ್ಕೊಳ್ಳೋಳೇನೋ. ನಾನು ವಿದ್ಯೆ ಕೊಡಿಸ್ಬೇಕಂತ ಹೋಗಿ ಇವತ್ತು ನನಗೆ ಈ ಥರ ತೊಂದರೆ ಆಗೈತೆ. ಈ ಥರ ಮಾಡೋದ್ಲಲ್ಲ, ನಾನು ಯಾವ ಥರ ಮಾಡಬೇಕು? ನಾನು ಕೂಲಿ ಮಾಡಿ ನನ್ನ ಗಂಡ ಸೊಪ್ಪು ಮಾರಿ ಜೀವನ ಮಾಡ್ತಾಯಿದ್ವಲ್ಲ, ಗಂಡು ಮಕ್ಕಳು ಇಲ್ಲ ಇಲ್ಲಿ ತಂದಾಕ್ತೀನಿ ಅನ್ನೋಕ್ಕೆ ನಾವು ಮಾಡೋರ್ಗೆ ಹಿಂಗೆ ಮೋಸ ಮಾಡಿದ್ನಲ್ಲ ಅವನು ಗುರುನ, ಅವನು ಗುರುನ. ಈ ಥರ ಗುರುಗಳು ಇರಬೇಕಾ? ಈ ಥರ ಮಾಡಿದ್ರೆ ಮುಂದೆ ಹೆಣ್ಮಕ್ಳು ಯಾವ ಥರ ನಾವು ಕಾಲೇಜಿಗೆ ಕಳಿಸ್ಬೇಕು, ಯಾವ ನಂಬಿಕೆ ಮೇಲೆ ಕಳಿಸ್ಬೇಕು ನಾನು? ಈ ಥರ ಮಾಡಿದ್ರಲ್ಲ, ನಮ್ಗೆ ಯಾವ ಥರ ನ್ಯಾಯ ಕೊಡಿಸ್ರಪ್ಪ? ನನಗೆ ಈ ಥರ ಮೋಸ ಆಗೈತೆ, ನಾನು ಯಾವ ಥರ ಸಾಲ ತೀರ್ಸೋಣ? ನಾವು ಈ ಥರ ಮಾಡಿದ್ರಲ್ಲ, ನಾವು ಯಾವ ಥರ ಮಾಡೋದು ಅನ್ನೋದೇ ನನಗೆ ಅರ್ಥವಾಯ್ತಾ ಇಲ್ಲ.
ಲೋ ನಮಗೆಲ್ಲ ಅಷ್ಟೆಲ್ಲ ಸಾಕಿ ಸಲುವಳು ನಮ್ಮ ಕೈ ಬಿಟ್ಟು ಹೊರ್ಟೋದ್ಲಲ್ಲ, ನೀನೊಂದಾರ ಇಲ್ದಂಗೆ ಮಾಡು. ನಾವು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಓದಿಸಿದ್ರೆ ಏನು ಪ್ರಯೋಜನ ಅವಳು? ನೀನು ತೀರಿಸ್ತೀನಿ ಅನ್ನೋ ಧೈರ್ಯದಲ್ಲಿ ತಾನೇ ನಾವು ಸಾಲ ಮಾಡಿದ್ದು. ನಮ್ಗೆ ಹೇಳ್ದೆ ಕೇಳದೆ ಸರ್ಟಿಫಿಕೇಟ್ ಇಸ್ಕೊಬತ್ತೀನಿ ಅಂತ ಹೋದವಳು ಮನೆಗೆ ಬರ್ತೀನಿ ಇದು ಮಾಡಿದ್ಲಲ್ಲ, ನಾವು ಹೆಂಗೆ ಇದು ಮಾಡೋದು?
ನನ್ನ ಮಗಳು ಪೂರ್ಣಿಮಾ ಕಾಲೇಜ್ಗೆ ಹೋಗಿ ಸರ್ಟಿಫಿಕೇಟ್ ಇಸ್ಕೊಬತ್ತೀನಿ ಅಂತ ಗುರುವಾರ ಹೋದವಳು. ಅವರು ಲೆಕ್ಚರ್ ಜೊತೆನೇ ಹೋಗಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಾವಳೆ. ನಾನು ಇನ್ನು ನನಗೆ ಓದ್ಸಮ್ಮ, ನನ್ನ ಸಾಲ ಮಾಡಿದ್ರೆ ನಾನು ಸಾಲ ತೀರಿಸ್ತೀನಿ ಅಂದವಳು ಇವತ್ತು ನನ್ನ ಕೈ ಬಿಟ್ಟು ಹೋಗೋಳೆ. ನಾನು 2 ಲಕ್ಷ ಸಾಲ ಮಾಡಿದ್ದೀನಲ್ಲ, ನಾನು ಹೆಂಗೆ ಸಾಲ, ಕಾಯಿಲೆ ಗಂಡನ ಕಟ್ಕೊಂಡು ನಾನು ಹೆಂಗೆ ಸಾಲ ತೀರ್ಸೋಣ? ಈ ಥರ ಮಾಡಿದ್ನಲ್ಲ, ವಿದ್ಯೆ ಹೇಳೋ ಗುರು ಈ ಥರ ಮೋಸ ಮಾಡಿದ್ನಲ್ಲ, ಇನ್ಯಾವ ಹೆಣ್ಮಕ್ಳಿಗೂ ಈ ಥರ ಆಗಬಾರ್ದು. ಹಂಗೆ ನ್ಯಾಯ ಕೊಡಿಸ್ಕೊಡಿ ನನಗೆ.
ಏನಮ್ಮ ಹುಡುಗನ ಹೆಸರು?
ಹುಡುಗನ ಹೆಸರು 18 ವರ್ಷ, 18 ವರ್ಷ ಆಗ್ದಾನೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಡಿ ಅಂತಾರೆ. ನಾನು ಚಿಕ್ಕದ್ರಲ್ಲೇ ಮದುವೆ ಮಾಡಿದ್ರೆ ನನ್ನ ಮಗಳು ಉಳ್ಕೊಳ್ಳೋಳೇನೋ. ನಾನು ವಿದ್ಯೆ ಕೊಡಿಸ್ಬೇಕಂತ ಹೋಗಿ ಇವತ್ತು ನನಗೆ ಈ ಥರ ತೊಂದರೆ ಆಗೈತೆ. ಈ ಥರ ಮಾಡೋದ್ಲಲ್ಲ, ನಾನು ಯಾವ ಥರ ಮಾಡಬೇಕು? ನಾನು ಕೂಲಿ ಮಾಡಿ ನನ್ನ ಗಂಡ ಸೊಪ್ಪು ಮಾರಿ ಜೀವನ ಮಾಡ್ತಾ ಇದ್ವಲ್ಲ, ಗಂಡು ಮಕ್ಕಳು ಇಲ್ಲ ಇಲ್ಲಿ ತಂದಾಕ್ತೀನಿ ಅನ್ನೋಕ್ಕೆ ನಾವು ಮಾಡೋರ್ಗೆ ಹಿಂಗೆ ಮೋಸ ಮಾಡಿದ್ನಲ್ಲ ಅವನು ಗುರುನ? ಅವನು ಗುರುನ? ಈ ಥರ ಗುರುಗಳು ಇರಬೇಕಾ? ಈ ಥರ ಮಾಡಿದ್ರೆ ಮುಂದೆ ಹೆಣ್ಮಕ್ಳು ಯಾವ ಥರ ನಾವು ಕಾಲೇಜಿಗೆ ಕಳಿಸ್ಬೇಕು? ಯಾವ ನಂಬಿಕೆ ಮೇಲೆ ಕಳಿಸ್ಬೇಕು ನಾನು? ಈ ಥರ ಮಾಡಿದ್ರಲ್ಲ, ನಮ್ಗೆ ಯಾವ ಥರ ನ್ಯಾಯ ಕೊಡಿಸ್ರಪ್ಪ? ನನಗೆ ಈ ಥರ ಮೋಸ ಆಗೈತೆ, ನಾನು ಯಾವ ಥರ ಸಾಲ ತೀರ್ಸೋಣ? ನಾವು ಈ ಥರ ಮಾಡಿದ್ರಲ್ಲ, ನಾವು ಯಾವ ಥರ ಮಾಡೋದು ಅನ್ನೋದೇ ನನಗೆ ಅರ್ಥವಾಯ್ತಾ ಇಲ್ಲ.
ಲೋನ್ ನಮಗೆಲ್ಲ ಅಷ್ಟೆಲ್ಲ ಸಾಕಿಸಿದ್ಲು ಅವಳು. ನಮ್ಮ ಕೈ ಬಿಟ್ಟು ಹೊರ್ಟೋದ್ಲು. ನಮ್ಗೆ ಜೀವ ಮರ ಇಲ್ದಂಗೆ ಮಾಡಿದ್ಲು. ನಾವು ಕಷ್ಟಪಟ್ಟು ಸಾಲ ಸೂಲ ಮಾಡಿ ಓದಿಸಿದ್ರೆ ಏನು ಪ್ರಯೋಜನ ಅವಳು? ನಾನು ತೀರಿಸ್ತೀನಿ ಅನ್ನೋ ಧೈರ್ಯದಲ್ಲಿ ತಾನೇ ನಾವು ಸಾಲ ಮಾಡಿದ್ದು. ನಮ್ಗೆ ಹೇಳ್ದೆ ಕೇಳದೆ ಸರ್ಟಿಫಿಕೇಟ್ ಇಸ್ಕೊಬರ್ತೀನಿ ಅಂತ ಹೋದವ್ಳು ಮನೆಗೆ ಬರ್ತೀನಿ ಇದು ಮಾಡಿದ್ಲಲ್ಲ, ನಾವು ಹೆಂಗೆ ಇದು ಮಾಡೋದು?